ನಮಸ್ಕಾರ ನ್ಯೂಸ್ ಫರ್ಟಿ ಸಿಕ್ಸ್ ಹಿಟ್ಟಾಗಿ ನನ್ನ ನಿರ್ದೇಶಕನಾಗಿ ಕೂಡ ಕರ್ಕೊಂಡು ಹೋಗ್ತಿರೋ ಎಲ್ಲ ಕನ್ನಡ ಶ್ರೀರಸಿಕರಿಗೂ ನನ್ನ ನೆಚ್ಚಿನ ಅಭಿಮಾನಿಗಳು ಇದನ್ನ ಆರಂಭಿಸ್ತೀನಿ ಕಂಡು ಈ ಅವಾರ್ಡ್ ಸರ್ ನಿಮ್ಮ ಚಿತ್ರಗಳಲ್ಲಿ ನಟನೆ ಕಥೆ ಎಲ್ಲವೂ ಅದ್ಭುತವಾಗಿರುತ್ತೆ ಇದ್ರ ಜೊತೆ ಪ್ಯಾರಲ್ ಆಗಿ ಸೂಪರ್ ಆಗಿರೋದು ಹಾಡುಗಳು ಸರ್ ಈಗ ಸಿನಿಮಾ ಜಗತ್ ಅಂದ್ರೆ ಸಿನಿಮಾ ಜನಪ್ರಿಯ ಆಗ್ತಾ ಇದ್ದಂಗೆನೆ ಎಲ್ಲಾ ಹೀರೋಗಳು ಬಿಲ್ಡಪ್ ಅದು ಇದೆಲ್ಲವೂ ಆಗ್ತಾ ಹೋಗ್ತಾ ಇರುತ್ತೆ ಸರ್ ಆದ್ರೆ ನಿಮ್ದೇನ್ ಸರ್ ಹಾಡುಗಳು ತೀರಾ ಗ್ರೌಂಡ್ ಟು ಗ್ರೌಂಡ್ ಟು ಬಟ್ ನೆಕ್ಸ್ಟ್ ಲೆವೆಲ್ ಅಂದ್ರೆ ಹಳೆ ಪಾತ್ರೆ ಹಳೆ ಕಬ್ಬಿಂದ ಸ್ಟಾರ್ಟ್ ಮಾಡಿದ್ರೆ ಕರಿ ಐ ಲವ್ ಯು ಸಾಲ ಮಾಡಿ ಆದ್ರೂ ತುಪ್ಪ ತಿನ್ನು ಓಕೆನಾ ಎಲ್ಲಾ ಬಾಸ್ ಹಾಡುಗಳು ಆದ್ರೆ ಬಹಳ ಹೃದಯಕ್ಕೆ ಹತ್ತಿರವಾದಂತಹ ಭಾಷೆಯಲ್ಲಿ ಇರುವಂತಹ ಹಾಡುಗಳು ಸರ್ ಇದ್ರ ಜೊತೆಯಲ್ಲಿ ಸಾವಿನ ಸಾಂಗ್ ನ ಒಂದು ಟ್ರೆಂಡ್ ಮತ್ತೆ ಶುರು ಮಾಡಿದೆ ನೀವಂತ ಹೇಳ್ಬೋದು ಸರ್ ಆ ಇದು ಹೇಗೆ ಸ್ಟಾರ್ಟ್ ಆಯ್ತು ಇದು ವಿಶೇಷತೆ ಏನು ನೀವು ಹೇಳಿದ್ರೆ ತುಂಬಾ ಬಿಲ್ಡ್ ಅಪ್ ಇಡಲ್ಲ ತುಂಬಾ ಬಿಲ್ಡ್ ಅಪ್ ಆಗೋದ್ರೆ ಆಗುವಾಗ ಎಲ್ಲ ನೆಲದ ಮೇಲೆ ಸಿನಿಮಾ ನೋಡೋದಲ್ಲ ಅವ್ರ ಕಾಲಲಿ ತ ಅವ್ರ ನೇರವಾಗಿ ಅವ್ರ ಮನಸ್ಸಿಗೆ ಇಷ್ಟ ಆಗುವ ಹಾಗೆ ಅವ್ರ ನೇರವಾಗಿ ಮಾಡ್ತೀನಿ ಒಂದು ಆ ಇದೊಂದು ಎಲ್ಲರಿಗೂ ನಮ್ಮ ಭಾಷೆ ನನ್ನ ನನ್ನ ಮನೇಲಿ ಆಡ್ತಿರೋ ಮಾತು ಅನ್ನಿಸ್ಬೇಕು ಅದೊಂದು ಅದು ಬಿಟ್ಟರೆ ಮತ್ತೆ ಪ್ರತಿಯೊಬ್ಬ ಕಲಾವಿದರು ಅಂದ್ರೆ ಸಿನಿಮಾದ ಪ್ರತಿಯೊಬ್ಬ ಕಲಾವಿದರು ಒಬ್ರೊಬ್ರು ಅನುಭವಿಸುವಂತ ಅವಮಾನ ಪ್ರತಿರೂಪನ ಅನುಕೂಲ ಆಗಿರ್ತೀನಿ ಯಾವಾಗ್ಲೂ ಅದಕ್ಕೆ ಸಕ್ಸಸ್ ಯಾವಾಗಲೂ ಜೊತೆ ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಕನ್ನಡ ನಾವು ನಿಮ್ಮೊಂದಿಗೆ